ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಮೊದಲನೇ ವಿಡಿಯೋ ನಾವು ಚಾಲೂ ಮಾಡ್ತೀವಿ. ಏನಪ್ಪ ಅಂತಂದ್ರೆ, ಮೊದಲನೆಯದಾಗಿ ನಮ್ಮೂರಿನ ಐತಿಹಾಸಿಕ ದೇವಾಲಯ ಆಗಿರ್ತಕ್ಕಂಥ ಶ್ರೀ ಶೂಲೇಶ್ವರಿ ದೇವಾಲಯ. ಅದು ಸುಮಾರು ಎಂಟನೇ ಶತಮಾನದ ಹಳೆಯ ದೇವಾಲಯ. ಅಂದರೆ ಬಾದಾಮಿಯ ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಗುಡಿಗೆ ನಾವು ಹೋಗ್ತೀವಿ. ಅಲ್ಲೇ ಹೋಗಿ ಅರ್ಚಕರು ಅದರ ಬಗ್ಗೆ ಏನು ಮಾಹಿತಿ ಕೊಡ್ತಾರ, ಅದ್ರ ಗುಡಿಯ ವೈಶಿಷ್ಟ್ಯ ಏನು, ಅದ್ರ ಮುಂದಿರ್ತಕ್ಕಂಥ ಪುಷ್ಕರಣಿಯ ಪ್ರಭಾವ ಏನು ಅನ್ನೋದನ್ನ ತೋರಿಸ್ತೀವಿ. ಬನ್ನಿ, ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ತಮಗೆ ಇಷ್ಟ ಆಗಿತ್ತಪ್ಪ ಅಂತಂತಂದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಈ ನಮ್ಮ ಚಾನಲನ್ನ ಆಶೀರ್ವದಿಸಿ ಅಂತ ತಮಗೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ವಂದನೆಗಳು. ಬನ್ನಿ, ನಮ್ಮ ದೇವಾಲಯಕ್ಕೆ ಹೋಗೋಣ. ಆ ಶಿವನ ಗುಡಿ ನಾವೀಗ ಅಲ್ಲಿ ನೋಡ್ಕೊಂಡು ಬರ್ರಿ. ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ಅಲ್ಲಿ ಇರ್ತಕ್ಕಂಥ ಅರ್ಚಕರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಕಾಣ್ತಾ ಇದ್ದಲ್ಲ, ಪೂಜಾರಿಗಳಿದ್ದಂಗಿಲ್ಲ, ಕಿಲಿ ಇಟ್ಟಾರ ನೋಡೋಣ. ಇದು ಕಿಲಿ ಇಟ್ಟಿರ್ತಾರ, ಐದು ಕಿಲಿ ಐತಿ. ಇನ್ನೇನು ಪೂಜಾರಿಗಳು ಬರ್ತಾರ ನೋಡೋಣ. ಅರೆ ಇದೇ ಎಂಟನೇ ಶತಮಾನದ ಶ್ರೀ ಶೋಲೇಶ್ವರ ಶಿವಲಿಂಗು. ಈ ಶಿವಲಿಂಗು ಚಾಲುಕ್ಯರ ಆಳ್ವಿಕೆಯಲ್ಲಿ ಪ್ರತಿಷ್ಠಾಪನೆ ಆಗಿದೆ ಎಂದು ವದಂತಿಗಳಿವೆ. ಇದು ಶೋಲೆ ಈ ಊರಿಗೆ ಶುಲೇಬಾವಿ ಅಂತ ಗ್ರಾಮ ಬರಬೇಕು, ಗ್ರಾಮಕ್ಕೆ ಹೆಸರು ಬರಬೇಕಾದ್ರೂ ಈ ಒಂದು ಲಿಂಗುನ ಕಾರಣ ಅಂತ ಹಿರಿಯರು ಹೇಳ್ತಾರ. ಅದು ನಮಗೆ ಗೊತ್ತಿಲ್ಲ, ಹಿರಿಯರು ಹೇಳಿದ್ದನ್ನು ನಾವು ಕೇಳಿ ನಿಮಗೆ ಹೇಳಕತ್ತೀವಿ. ಇದರ ವಿಶಿಷ್ಟ ಏನಪ್ಪ ಅಂತಂದ್ರೆ, ಇಲ್ಲೇ ಉತ್ತರ ಮತ್ತು ದಕ್ಷಿಣಕ್ಕೆ ಎರಡು ಬಾಗಿಲದಾವು. ಈ ಎರಡು ಬಾಗಿಲು ಇರ್ತ ಎರಡು ದ್ವಾರ ಬಾಗಿಲುಗಳಿರ್ತಕ್ಕಂಥ ಗುಡಿ ಎಲ್ಲಿ ಇಲ್ಲ ಅಂತ ನಮ್ಗೆ ಮಾಹಿತಿ ಬಂದ ಪ್ರಕಾರ ಹೇಳಕತ್ತೀವಿ. ಇದ್ರ ಮುಂದೆನೂ ಒಂದು ದೊಡ್ಡ ಪುಷ್ಕರಣಿ ಐತಿ. ಪುಷ್ಕರಣಿ ಅಂದ್ರೆ ಹೊಂಡ. ಇದು ಹನ್ನೆರಡು ತಿಂಗಳು ಇಲ್ಲಿ ಗಂಗಾ ಮಾತೆ ಇರ್ತಾಳೆ. ಯಾವ ಕಾಲಕ್ಕೂ ಈಕಿ ಬತ್ತಂಗಿಲ್ಲ. ಅಂತಹ ಒಂದು ಪವಿತ್ರವಾದ ಈ ಕ್ಷೇತ್ರ ನಮ್ಮ ಗ್ರಾಮದಲ್ಲಿ ಇರೋದ್ರಿಂದ ನಮ್ಮ ಗ್ರಾಮಕ್ಕೂ ಸುಲಿಭಾವಿ ಅಂತ ಹೆಸರು ಬರಬೇಕಾದ್ರೆ ಇದೇ ಗುಡಿ ಅಂತ ಹಿರಿಯರು ಹೇಳ್ತಾರೆ. ಬರ್ರಿ, ಈಗ ಪೂಜಾರಿ ಅವ್ರು ಬರುವತ್ತಾಗೈತಿ, ಅವ್ರಿಗೆ ಫೋನ್ ಮಾಡಿದ್ವಿ ನಾವು, ಬರ್ತಾರ. ಅವ್ರು ಬಂದ ತಕ್ಷಣ ಮತ್ತಷ್ಟು ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಂತೀವಿ. ಈ ನಂದಿ ವಿಗ್ರಹದ ವಿಶೇಷ ಏನಂತಂದ್ರೆ, ಹಿರಿಯರು ಹೇಳೋ ಪ್ರಕಾರ ಈ ನಂದಿ ವಿಗ್ರಹಕ್ಕ ಮೊದಲ ಗುಡಿಗೆ ಬರೋರು ಈ ನಂದಿ ವಿಗ್ರಹಕ್ಕೆ ತಮ್ಮ ಆಶೋತ್ತರಗಳನ್ನ ಬೇಡ್ಕೋಬೇಕಂತ ಅದೊಂದು ಪ್ರತೀತಿ ಐತಿ. ಇದು ಹೆಂಗಪ್ಪ ಅಂದ್ರೆ ನಿಮಗ ಉದಾಹರಣೆ ಕೊಟ್ಟು ಹೇಳ್ಬೇಕಂದ್ರ, ಒಂದು ಆಫೀಸ್ಗೆ ಹೋಗ್ಬೇಕಾರ ಪ್ಯೂನ್ ಹೆಂಗ ಮುಖ್ಯ, ಪ್ಯೂನ್ ಅಂತ ಏನ್ರ ಕೆಲಸ ಹೇಳಿದ್ರಪ್ಪ ಅಂದ್ರ ಆ ಪ್ಯೂನ್ ಹೋಗಿ ಸಾಹೇಬ್ರಿಗೆ ಹೇಳ್ತಾನಲ್ಲ, ಆ ಟೈಪು ಮೊದಲ ನಾವೇನಾದ್ರೂ ಬೇಡ್ಕೊಳ್ತಿದ್ರೆ ಬಸವನಿಗೆ ಬೇಡ್ಕೊಂಡ್ರೆ ಆ ಶೋಲೇಶ್ವರಿಗೆ ಅವ ಹೇಳ್ತಾನಂತ ನಮ್ಮ ಆಶೋತ್ತರಗಳನ್ನ. ಅದಕ್ಕೆ ಯಾರಾದ್ರೂ ಮೊದಲು ಬಂದು ಇದಕ್ಕನ್ನ ನಾವು ಅವ್ರು ನಮಸ್ಕಾರ ಮಾಡಿ ಬೇಡ್ಕೊಂತಾರ ವಿನಃ ಆ ಆ ನಂತರ ಶಿವಲಿಂಗಕ್ಕೆ ನಮಸ್ಕಾರ ಮಾಡುವ ಒಂದು ವದಂತಿ. ಈಗ ಈ ಶೋಲೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾದ ಆಗಿರ್ತಕ್ಕಂಥ ಡಿ ವಿ ವಿಜಯಶಂಕರ್ ಅವರು ಬರ್ತಾರೆ. ಅವ್ರು ಬಂದು ಈ ದೇವಸ್ಥಾನದ ಅಲ್ಪ ಸ್ವಲ್ಪ ಮಾಹಿತಿಯನ್ನ ಅವರು ನಮ್ಮ ಜೊತೆಗೆ ಹಂಚ್ಕೊಳಕ್ ಬರ್ ಬರ್ತಾರೆ. ಇವರೇ ಈ ಒಂದು ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳು. ಕಾರ್ಯದರ್ಶಿಗಳೇ, ನಾವೀಗ ಈ ದೇವಸ್ಥಾನಕ್ಕೆ ಬಂದ ಉದ್ದೇಶ ಏನಂತಂದ್ರೆ, ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಸಮಿತಿಯಾಗಿ ಎಷ್ಟು ವರ್ಷ ಆಯ್ತು?
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇದು ಎಂಟನೇ ಶತಮಾನದಲ್ಲಿ ಈ ದೇವಸ್ಥಾನ ಕಟ್ಟಡದ ಪ್ರಾರಂಭ ಆಗಿತ್ತಂತ ಪ್ರತೀತಿಗಳು ಮತ್ತು ಇಲ್ಲಿ ಶಿಲಾಶಾಸನಗಳು, ಜೈನ ಮೂರ್ತಿಗಳು ಇಲ್ಲಿ ಹೇಳುತ್ತದೆ.
ಹ್ಮ್
ಬಟ್ ಇದು ಸಾಕಷ್ಟು ಜನ ಈ ಗ್ರಾಮ ಉದಯದಾಗ ಕೂಡ ಇದು ದೇವಸ್ಥಾನ ಚಾಲುಕ್ಯರ ಒಂದು ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಂಥ ಒಂದು ಪುರಾತನ ಐತಿಹಾಸಿಕ ದೇವಸ್ಥಾನ.
ಐತಿ ಐತಿ. ಹ್ಮ್
ಇದು ಇತ್ತಿತ್ತಲಾಗಿ ಕಾಲಕ್ರಮೇಣ ಇಲ್ಲೊಂದು ಉಂಚುತೋಪು ಅಂತಿತ್ತು ಮತ್ತು ಊರಿನ ಪ್ರಮುಖ ಆರಾಧ್ಯ ದೇವ ಅಂದ್ರೆ ಶೋಲೇಶ್ವರ. ಇಲ್ಲಿ ಸಾಕಷ್ಟು ನಿಧಿ ಬಂಗಾರ ಅದು ಇದು ಐತಿ ಅಂತಂದ ಕಾಸ ಇಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನವನ್ನು ಸಂಪೂರ್ಣ ನಾಶ ಮಾಡಿದ್ರು. ಅಂದ್ರೆ ಎಲ್ಲಿ ಬೇಕಲ್ಲ ಅಡ್ಡಿ. ಮುಂದಿನ ನಿರ್ಮಾಣದೊಳಗೆ ಏನೈತಿ, ಇಲ್ಲೆಲ್ಲ ಉಂಚುತೋಪು ಮತ್ತು ಸ್ಮಶಾನ ಹಿಂಗಾಗಿ ಮಾರ್ಕೊಟ್ಟು ಜನ ಇಲ್ಲಿ ಬರಕ್ ಸ್ವಲ್ಪ ಹೆದರಕತ್ತಿದ್ದು ಸಂಪೂರ್ಣ ಗ್ರಾಮದಿಂದ ನಿರ್ಲಕ್ಷ್ಯಕ್ಕೊಳಗಾತು. ಆ ಇತ್ತಿತ್ತಲಾಗಿ ಕೆಲವು ಇವು ಊರಿನ ಯುವಕರು, ಪ್ರಮುಖರು, ಕೆಲವು ಸಂಘಟನೆಗಳು ಸೇರ್ಕೊಂಡು ಆ ಇತ್ತಿತ್ತಲಾಗಿ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಹದಿನೇಳರಿಂದ ನಮ್ಮ ಊರಿನ ಕೆಲವು ಯುವಕರೆಲ್ಲ ಸೇರಿಕೊಂಡು ಈ ದೇವಸ್ಥಾನ ಸ್ವಚ್ಛ ಮಾಡೋದಾಗ್ಲಿ, ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳೋದಾಗ್ಲಿ, ಅದು ಇದರ ಉತ್ಸವ ಮಾಡೋದಾಗ್ಲಿ, ನಮ್ಮ ಶಿಕ್ಷಕರಾದಂಥ ಮಲ್ಲಿಕಾರ್ಜುನ್ ಸಜ್ಜನ್ ಅವರು ಮನುಜಮತ ಫೌಂಡೇಶನ್ ವತಿಯಿಂದ ಮೊಟ್ಟ ಮೊದಲು ಸುಲೇಶ್ವರೋತ್ಸವ ಅಂತಕ್ಕಂಥ ಒಂದು ಬುನಾದಿಯನ್ನ ಈ ದೇವಸ್ಥಾನಕ್ಕೆ ಮಾಡಿದ್ರು.
ಮಾಡ್ತೀವಿ. ಹೌದು.
ಕೆಲವು ಜನ ಯುವಕರೆಲ್ಲ ಚಿಂತನೆ ಮಾಡಿದ್ರು, ನಮ್ಮೂರಲ್ಲಿ ಇಂಥ ಒಂದು ದೇವಸ್ಥಾನ ಐತಂದಾಗ ನಾವು ಕೂಡ ಅದ್ರ ಕಡೆ ಗಮನ ಹರಿಸ್ಬೇಕು ಅಂತ ತಂದ ಕಾಸ. ಮುಂದೆ ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಆ ನಮ್ಮ ಸನ್ಮಾನ್ಯ ಎಸ್ ಟಿ ನಂಜಮಠ ಸಾಹೇಬರು, ಮಾಜಿ ಶಾಸಕರು, ಈ ನಮ್ಮ ಆರ್ ಪಿ ಕಲಬುರಗಿ ಸಾಹೇಬರು, ಕೆಲವು ಊರಿನ ಪ್ರಮುಖರೆಲ್ಲ ಸೇರ್ಕೊಂಡು ಈ ದೇವಸ್ಥಾನ ಏನಾದ್ರೂ ಮಾಡಿ ಜೀರ್ಣೋದ್ಧಾರ ಮಾಡ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರನೇ ಸಾಲೊಳಗ ಈ ದೇವಸ್ಥಾನ ಪುನರ್ ಏನೈತಿ ಪೂರ್ತಿ ತಳಮಟ್ಟದಿಂದ ಸಂಪೂರ್ಣ ಕಟ್ಟಡವನ್ನು ತೆಗೆದು ಎಲ್ಲೆಲ್ಲಿ ಕಲ್ಲುಗಳು ವೇಸ್ಟ್ ಆಗಿದ್ವು ಕಂಬಗಳನ್ನು ಏನೈತಿ ಮತ್ತ ಮಾಡಿಸಿದ್ವಿ.
ಹ್ಮ್ ಅದನ್ನ ಯಾ ಅದನ್ನ ಯಾರು ಮಾಡಿಸಿದ್ರು?
ಅದನ್ನ ನಮ್ಮ ಎಸ್ ಟಿ ನಂಜಮಠವರು, ನಮ್ಮ ಗಣಪತಿ ಗಣಪತಿ ಹತ್ತಾರು ಸರ್ಕಾರದ ಅನುದಾನದಲ್ಲಿ ಸರ್ಕಾರದ ಅನುದಾನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಪುರಾತತ್ವ ಇಲಾಖೆಯಿಂದ ಕನಿಷ್ಠ ಒಂದು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಇದಕ್ಕೆ ಅನುದಾನವನ್ನು ತಗೊಂಡು ಕಳೆದಾಗಲಿಂದ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾರೆ.
ಅನುದ ಶಾಸಕ ಸರ್ಕಾರದ ಅನುದಾನ, ಪುರಾತತ್ವ ಇಲಾಖೆ ಪುರಾತತ್ವ ಇಲಾಖೆಯಿಂದ. ಹ್ಮ್ ಹ್ಮ್
ಮಾಡಿದ ನಂತರ ಮತ್ತೆ ಮೂರು ವರ್ಷ ದೇವಸ್ಥಾನ ಯಾರು ಕೂಡ ಊರು ಜನ ಬರಲ್ಲ.
ಹ್ಮ್
ಮುಂದೆ ಏನೈತಿ, ನಾವೆಲ್ಲ ಯುವಕರು ಸೇರ್ಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಸನ್ಮಾನ್ಯ ಮಾಜಿ ಶಾಸಕರಾದಂಥ ನಂಜನಗೂಡು ಸಾಹೇಬರು, ಊರಿನ ಎಲ್ಲ ಪ್ರಮುಖರು, ಯುವಕರು ಎಲ್ಲರೂ ಸೇರ್ಕೊಂಡು ಈ ದೇವಸ್ಥಾನಕ್ಕೆ ಶಿವಲಿಂಗ ಮುಕ್ಕಾಗೈತೆ. ಸೊ ಇದರಿಂದ ನಮ್ಮ ಊರಾಗ ಒಂದು ಮೂರು ವರ್ಷ ಮಳೆ ಇಲ್ಲ.
ಹ್ಮ್
ಸೊ ಆ ದೇವಸ್ಥಾನವನ್ನು ಏನೈತಿ ನಾವು ಪುನರ್ ಮೂರ್ತಿ ಪ್ರತಿಷ್ಠಾಪನೆ ಮಾಡೋಣ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲರೂ ಕೈ ಜೋಡಿಸಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತು ಒಂಬ ಹತ್ತೊಂಬತ್ತರೊಳಗೆ ಮೋಸ್ಟ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕದಂದು ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ದೇವಸ್ಥಾನ ಬಹಳ ಅದ್ಭುತವಾಗಿ ಇಲ್ಲಿ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳ ಮುಖಾಂತರ ನಾವು ಇಡೀ ದಕ್ಷಿಣ ಭಾರತದಲ್ಲಿ ಶಿವರಾತ್ರಿ ದಿನ ಸುಮಾರು ಒಂದು ಹತ್ತು ಸಾವಿರ ಜನ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಅವತ್ತು ದಿನ ಒಂದು ಲಕ್ಷ ಬಿಲ್ವಾರ್ಚನೆ, ಕ್ಷೀರಾಭಿಷೇಕ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ತ್ರಿಕಾಲ ಪೂಜೆ ಎಲ್ಲಿ ನಡೀತದೆ ಬಿಟ್ಟದ್ದು ಗೊತ್ತಿಲ್ಲ. ಅದು ನಮ್ಮ ಹುನಗುಂದ ತಾಲೂಕಿನ ಸುಳಿಭಾವಿ ಗ್ರಾಮದೊಳಗೆ ಈ ಒಂದು ಈಶ್ವರನ ತ್ರಿಕಾಲ ಮಹಾಪೂಜೆ ರುದ್ರಾಭಿಷೇಕ ನಡೀತಿದೆ. ಅತ್ಯಂತ ಪಾವಿತ್ರ್ಯ ಮತ್ತು ಜಾಗೃತವಾದಂಥ ಈ ಒಂದು ದೇವಸ್ಥಾನ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಆಯ್ತು, ಭಾಳ ಸಂತೋಷ. ಈ ಪುಷ್ಕರಣಿ ಬಗ್ಗೆ ನಿಮ್ಗೆ ಏನಾರ ಗೊತ್ತೈತಾ?
ಸರ್, ಪುಷ್ಕರಣಿ ಅಂತಂತಂದ್ರೆ ಇದು ನೀವು ನೋಡ್ತಿರ್ಬೋದು, ಸೋಲೇಶ್ವರ. ಶೂಲ ಅಂದ್ರೆ ತ್ರಿಶೂಲ, ಶೂಲ ಅಂದ್ರೆ ತ್ರಿಶೂಲ.
ಹ್ಮ್
ಪ್ರತಿಯೊಂದು ಕೂಡ ನಮ್ಮ ಧಾರ್ಮಿಕ ಪರಂಪರೆ ಒಳಗ ಹಿಂದಿನ ದಿನಮಾನದೊಳಗ ಎಲ್ಲಿ ಶಿವಾಲಯಗಳದಾವು ಅಲ್ಲಲ್ಲಿ ಪುಷ್ಕರಣಿಗಳನ್ನ ಕಟ್ಟಡ ಮಾಡ್ತಾರೆ.
ಹ್ಮ್
ಎಲ್ಲಿ ಕೂಡ ನೀರು ತಗೊಂಬಂದು ಪೂಜೆ ಮಾಡಬೇಕು ಅಲ್ಲೇ ಇಲ್ಲ ಅನ್ನುವಂಥದ್ದಿಲ್ಲ. ಬಟ್ ವಿಶೇಷವಾಗಿ ಏನೈತಿ, ಬಹಳ ಅತ್ಯಂತ ದಕ್ಷಿಣಾಭಿಮುಖವಾಗಿ ಈ ದಕ್ಷಿಣ ಅಪೋಸಿಟ್ ಪೂರ್ವ ಮತ್ತು ಪಶ್ಚಿಮ ಇದು ಬಾಕ್ಲಿಲ್ಲ, ಉತ್ತರ ಮತ್ತು ದಕ್ಷಿಣಾಭಿಮುಖವಾಗಿ ಇದರ ದ್ವಾರಗಳದಾವು. ಇಂಥ ಒಂದು ವಿಶೇಷವಾದಂಥ ದೇವಸ್ಥಾನ ಭಾರತದ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ.
ಇರಾಕಿಲ್ಲ
ಅತ್ಯಂತ ಜಾಗೃತವಾದಂಥ ದೇವಸ್ಥಾನ ಇದು. ಬಹಳ ಜನರಿಗೆ ಮೋಸ್ಟ್ಲಿ ಗೊತ್ತಿಲ್ಲ.
ನಮ್ಮ ಹೌದು.
ಇಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡ್ರು ಕೂಡ ಬಹಳ ಇದಾಗ ಬಯಸೋಕೆ ಜಾಗೃತ ಮಾಡ್ಕೊಂಡ್ರು ಕೂಡ ಬಹಳ ಈಸಿಯಾಗಿ ಏನೈತೆ ಅವ್ರ ಸಂಕಲ್ಪಗಳು ಈಡೇರವು. ಮತ್ತೆ ಇಲ್ಲಿ ಉತ್ತರಾಭಿಮುಖವಾಗಿ ಬಾಗಿಲ, ದಕ್ಷಿಣ.
ನಿಮ್ಗೆ ಅದ್ರದ್ದು ಅನುಭವ ಏನಾರ ಆಗೈತೆ ಅಂತ ತಿಳ್ಕೊಬೋದಾ?
ಸರ್, ನಾನು ಮೋಸ್ಟ್ಲಿ ಇಪ್ಪತ್ತು ವರ್ಷಗಳಿಂದ ಈ ದೇವಸ್ಥಾನದಾಗ ನಡ್ಕೊತಾ ಇದ್ದೀನಿ.
ಹ್ಮ್
ಮೋಸ್ಟ್ಲಿ ನಾನು ಅತ್ಯಂತ ಬಡತನದಲ್ಲಿ ಬೆಳೆದವರು. ಬಟ್ ಇವತ್ತಿನ ಮಟ್ಟಿಗೆ ಭಗವಂತ ನಾನು ಏನನ್ನ ನಿರೀಕ್ಷೆ ಮಾಡಿ ಇವತ್ತು ಸಂಕಲ್ಪ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್
ಸೊ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ನಾನು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿದ್ದಾನೆ.
ಅಂತೂ ಆ
ಇವತ್ತು ನನ್ನ ನಿರೀಕ್ಷೆ ಮೀರಿ ನಾನು ನನ್ನ ಯಾಕಂದ್ರೆ ಈ ದೇವಾನ ದೇವ ಮುಖಾನುಮುಖ ದೇವಾನ ದೇವತೆಯೊಳಗೆ ಈಶ್ವರ ಶೀಘ್ರ ಫಲದಾಯಕ ಅಂತ ಹೇಳ್ತಾರೆ. ಅತ್ಯಂತ ಶೀಘ್ರ ಫಲದಾಯಕ. ಅವನಂಗ ಮೋಸ್ಟ್ಲಿ ಹೊರ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ. ಬಟ್ ನಡ್ಕೊಂಡವರು ಪಡ್ಕೊಂತಾರೆ. ಬಟ್ ಈ ವಿಚಾರದಲ್ಲಿ ನಾನು ವಿಶೇಷವಾಗಿ ಶಿವನನ್ನು ಆರಾಧನೆ ಮಾಡ್ತೀವಿ. ಸಮ್ಟೈಮ್ ಕಟ್
ನೀವು ನೀವು ಹೇಳೋ ಮಾತಂದ್ರೆ ಭಗವಂತನ ಮೇಲೆ ವಿಶ್ವಾಸ, ನಂಬಿಕೆ ಇಡ್ರಿ ಅಂತ ಹೇಳ್ತಾರೆ.
ಎಸ್ ನಂಬಿಕೆ ಸರ್, ಎಲ್ಲ ನಂಬಿಕೆ ಅನ್ನೋಕಿನ ಈ ಈ ಒಂದು ಮೂರ್ತಿ ಪ್ರತಿಷ್ಠಾಪನೆಯನ್ನು ಅಂತ ಒಂದು ರಾಜಯೋಗ ಮತ್ತೊಂದು ಬ್ರಾಹ್ಮಣಿ ಮುಹೂರ್ತದಲ್ಲಿ ಬಹಳ ವಿಶೇಷವಾದಂಥ ಮುಹೂರ್ತದಲ್ಲಿ ಈ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಒಂದು.
ಹೌದು, ಆ ನಂಬಿಕೆ. ಹ್ಮ್
ಮತ್ತು ನಮ್ಮ ಗಣೇಶ್ ಕಮ್ಮಾರ್ ಅವರು ಅತ್ಯಂತ ದೇವರನ್ನು ಜಾಗೃತ ಮಾಡತಕ್ಕಂಥ ನಿಟ್ಟಿನಲ್ಲಿ ಕ್ರಮಬದ್ಧವಾದಂಥ ವಾಸ್ತುವನ್ನು ಪಿರಮಿಡ್ ಅನ್ನು ಈ ದೇವಸ್ಥಾನದಲ್ಲಿ ಹಾಕಿದ್ದಾರೆ.
ಹ್ಮ್
ಮತ್ತು ಇದೊಂದು ಸ್ಮಶಾನ, ವಿಶೇಷವಾಗಿ ರುದ್ರ ಮೊದಲೆಲ್ಲ ಬಹಳ ದಿನ ಸರ್ ಇತ್ತಿತ್ತಲಾಗಿ ಇದೇ ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಇದು ಸ್ಮಶಾನ ನನಗೆ.
ಹ್ಮ್ ಮೊದಲ ಭಾಳ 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 ದಿವಸಗಳ ಹಿಂದೆ. ಹ್ಮ್ ಹ್ಮ್
ಯಾವಾಗ ಇವರು ಇದು ಇದನ್ನ ಹೊಲನ ನಮ್ಮ ಹನುಮಂತ ಗೌಡರು ಖರೀದಿ ಮಾಡಿದ್ಮೇಲೆ ಸೊ ಇದು ದೇವಸ್ಥಾನಕ್ಕೆ ಆವಾಗ್ಲಿಂದ ಇದು ಬಿಡ್ತಾರೆ.
ಹ್ಮ್
ಬಟ್ ಈ ಜೀರ್ಣೋದ್ಧಾರ ಈಗ ಸಾಕಷ್ಟು ಮತ್ತೆ ಸರ್ಕಾರ ಮೊನ್ನೆ ನಮ್ಗೆ ನಲವತ್ತೆರಡು ಲಕ್ಷ ಫಂಡ್ ಕೊಟ್ಟಿದೆ. ಇವತ್ತು ಅತ್ಯಂತ ಯಶಸ್ವಿಯಾಗಿ ಈ ಹೌದು ಸರ್, ಇಲ್ಲ ಸರ್, ಶಾಸಕ ಅನುದಾನ ಅಲ್ಲ, ಇದು ಪ್ರಾಚ್ಯವಸ್ತು ಇಲಾಖೆಯಿಂದ ಮತ್ತೊಂದು ನಲವತ್ತ ಎರಡು ಲಕ್ಷ ಇದಕ್ಕೆ ಅನುದಾನ ಮಂಜೂರಾಗಿದೆ.
ಅಂದ್ರೆ ಶಾಸಕರ ಅನುದಾನ ಅಲ್ಲ, ಪ್ರಾಚ್ಯ. ಹ್ಮ್
ಇವತ್ತು ಸಿ ಸಿ ರೋಡ್ ಆಗಿರ್ಬೋದು, ಅಲ್ಲಿ ನೋಡ್ತಾ ಇರೋ ಸತ್ಯವತಿ ಸಮಾಧಿ ಈಗ ಹೊರಗಡೆ ತೋರಿಸ್ತೀನಿ.
ಹೌದು, ನಾವು ನೋಡಿವಿ, ಜೀರ್ಣೋದ್ಧಾರ ಆಗಕತ್ತೈತಿ.
ಇದು ಸತ್ಯವತಿ ಸಮಾಧಿ ಅಂತ. ಮೋಸ್ಟ್ಲಿ ಇದು ಅವಾಗಿನ ಕಾಲದಲ್ಲಿ ಇದಕ್ಕೆ ಸೂಳಿ ಗುಡಿ ಅಂತಂದು ಕರಿತಿದ್ರು.
ಹ್ಮ್ ಹ್ಮ್ ಹ್ಮ್
ಸೂಳಿ ಮತ್ತು ಗೆನೆಯ ಈ ದೇವಸ್ಥಾನದಾಗ ಇರೋದ್ರಿಂದ ಇದನ್ನ ಸೂಳಿ ಗುಡಿ ಅಂತ ಕರಿತಿದ್ರು. ನಿಜವಾಗ್ಲೂ ಈ ಈ ಒಂದು ಸಮಾಧಿ ಬಗ್ಗೆ, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಸತ್ಯವತಿ ಸಮಾಧಿ ಅಂತ.
ಹ್ಮ್
ನಿಜವಾದಂಥ ತ್ರಿಕಾಲ ಪೂಜೆ ಮಾಡೋದ್ರ ಮುಖಾಂತರ, ತ್ರಿಕಾಲ ಪೂಜೆಯನ್ನ ಮಾಡೋದ್ರ ಮುಖಾಂತರ ಶಿವನನ್ನು ಹೋಲಿಸ್ಕೊಂಡಿರ್ತಕ್ಕಂಥ ಮಹಾಸಾಧ್ವಿ. ಬಹಳ ಜನರಿಗೆ ಬಗ್ಗೆ ಗೊತ್ತಿಲ್ಲ. ನಾವು ಈ ವಿಚಾರದಲ್ಲಿ ಸರ್, ನಾವು ಈ ಒಂದು ಸಮಾಧಿಯಿಂದ ನಮ್ಮ ಊರಿಗೆ ಒಂದು ಸೂಳಿ ಅಂತಕ್ಕಂಥ ಕೆಟ್ಟ ಹೆಸರು ಬಂದಿದೆ. ನಾವು ಈ ಮಂಟಪವನ್ನು ಯಾಕೆ ಇಡಬೇಕು ಅಂತ ನಾವು ಅಷ್ಟಮಂಗಲ ಪ್ರಶ್ನೆಯನ್ನ ಕೇಳಿದ್ವಿ ಭಟ್ಕಳ ಕಾರ್ಕಳದ ಭಟ್ರ ಕಡೆಗೆ. ಅವ್ರ ಅಷ್ಟಮಂಗಲ ಪ್ರಶ್ನೆಗಳಿಗೆ ಅದು ಬಂತು, ನೀವು ತಪ್ಪು ತಿಳ್ಕೊಂಡಿದ್ದೀರ ಆ ತಾಯಿ ಬಗ್ಗೆ. ನಿಜವಾದಂಥ ಮಹಾಸಾತ್ವಿಕಿ ಸತ್ಯವತಿ ಆಕಿ ಇಡೀ ಸಮಾಜವನ್ನ ಒಂದು ಇದನ್ನ ಹೆದರಕ್ಕೊಂಡು ತನ್ನ ಗಂಡನ ಜೊತೆ ಏಕನಿಷ್ಠವಾಗಿ ಈ ದೇವಸ್ಥಾನದಲ್ಲಿ ಜೀವನವನ್ನು ಕಳೆದು ತನ್ನ ಬದುಕನ್ನು ಪೂರ್ಣಗೊಂಡವಳು. ಮತ್ತು ತನ್ನ ಬದುಕಿನುದ್ದಕ್ಕೂ ಕೂಡ ಶಿವಧ್ಯಾನದಲ್ಲಿ ಮಗ್ನರಾಗಿ ಶಿವಜ್ಞಾನದಲ್ಲಿ ಮಗ್ನರಾಗಿ ಶಿವನನ್ನು ಉಳಿಸ್ಕೊಂಡಂಥ ಮಹಾಸಾತ್ವಿ.
ಅಂದ್ರೆ ಆ ತಾಯಿಯ ಗದ್ದಿಗೆ ಅಂತಂತೀರಿ ಇದು.
ಹಾ, ಹೀಗಾಗಿ ಆಕೆ ನಿಜವಾಗ್ಲೂ ಕೂಡ ಇವತ್ತಿನ ಇಂದಿನ ಸಮಾಜಕ್ಕೆ ಮಾದರಿ ಅಂತ ಒಂದು ತಾಯಿ ಸಮಾಧಿಯನ್ನು ನೀವು ಜೀರ್ಣೋದ್ಧಾರ ಮಾಡ್ಕೋ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಅಲ್ಲಿ ಭಟ್ರು ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಾಗ ನಾವು ತಡ ಮಾಡ್ದೇನೆ ಈ ಒಂದು ಎಸ್ಟಿಮೇಟನ್ನು ಹಾಕ್ಸ್ಕೊಂಡಿವಿ. ಇವತ್ತು ಜೀರ್ಣೋದ್ಧಾರ ಆಗಿದೆ.
ಸಂತೋಷ.
ಆ ತಾಯಿ ಅನುಗ್ರಹ ಎಲ್ಲರಿಗಾಗ್ಲಿ. ವಾಸ್ತವಿಕ ಸತ್ಯ ಯಾರ ಬಾಯಲ್ಲಿ ಇವತ್ತು ಜನ ಇದು ಸೂಳಿಗುಡಿ ಸೂಳಿಗುಡಿ ಅಂತಿದ್ರು, ಅದು ನಿಜವಾಗ್ಲಲ್ಲ. ಆ ಪದ ಇದು ಹೋಗ್ಬೇಕು. ಇದು ಶೂಲೇಶ್ವರ. ಶೂಲ ಅಂದ್ರೆ ತ್ರಿಶೂಲ, ನಿಮ್ಗೆ ಗೊತ್ತಲ್ಲಿ ಶೂಲಿ ಬಾವಿ.
ತ್ರಿಶೂಲ ಶಿವ ಶಿವ
ಇದು ಶೂಲಿ ಬಾವಿ, ಸೂಳೆ ಬಾವಿ ಅಲ್ಲ, ಶೂಲಿ ಬಾವಿ. ಶೂಲ ಅಂದ್ರೆ ತ್ರಿಶೂಲ, ತ್ರಿಶೂಲ ಅಂದ್ರೆ ಶಿವನ ಕೈಲಿರ್ತಕ್ಕಂಥ ಒಂದು ಆಯುಧ.
ಆಯುಧ.
ಸೊ ಹೀಗಾಗಿ ಇದು ಸೂಲೆ ಬಾವಿ ಅಂತ ಬಂತು. ನಾವು ಈಗ ಆಲ್ರೆಡಿ ನಮ್ಮ ಟ್ರಸ್ಟ್ ಕಮಿಟಿಯಿಂದ ಈ ಸೂಲಿ ಬಾವಿ, ಸುಳೆ ಬಾವಿ, ಸುಳೆ ಬಾವಿ ಇದ್ದದ್ದನ್ನ ನಾಮಕರಣವನ್ನ ಶೂಲಿ ಬಾವಿ ಅಂತಕ್ಕಂಥದ್ದು ನಾವು ಗೆಜೆಟಲ್ಲಿ ಪಾಸ್ ಮಾಡಲಿಕ್ಕೆ ಈಗ ಆಲ್ರೆಡಿ ಸರ್ ನಾವು ತೀರ್ಮಾನ ಮಾಡಿದ್ದೀವಿ.
ಗ್ರಾಮ ಪಂಚಾಯತಿ ಮುಖಾಂತರ ಹ್ಮ್
ಸೊ ಹೀಗಾಗಿ ಇದೇ ಈ ಶೂ ಸುಳೆ ಬಾವಿ ಅಂತಕ್ಕಂಥ ಹೆಸರನ್ನ ಅಳೈಸಿ ಶೂಲಿ ಬಾವಿ ಅಂತಕ್ಕಂಥ ನಾಮ ಇನ್ನು ಮುಂದೆ ಜನರು ಹೇಳ್ಬೇಕಂತಕ್ಕಂಥ ಮಾತನ್ನ ತಮ್ಮ ಸುದ್ದಿಯ ಮುಖಾಂತರ ನಾನು ವಿನಂತಿ ಮಾಡ್ಕೊಂತೀನಿ sir.
ಹ್ಮ್
Thank you.
Thank you.